ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರಾಮಾಯಣದಲ್ಲಿ ನಡೆದಿರೋ ಒಂದು ಚಿಕ್ಕ ಕಥೆನ ನಿಮ್ಗೆಲ್ಲರಿಗೂ ಹೇಳ್ತೀನಿ. ರಾಮ, ಸೀತೆ, ಲಕ್ಷ್ಮಣ ಮೂರು ಜನನು ವನವಾಸಕ್ಕೆ ಹೊರಡ್ತಾರೆ ಅಲ್ವಾ? ಆಗ ಲಕ್ಷ್ಮಣನ ಹೆಂಡತಿ ಊರ್ಮಿಳ ಹೇಳ್ತಾಳೆ, ನಾನು ನಿಮ್ ಜೊತೆಗೆ ಬರ್ತೀನಿ ಅಂತ. ಆಗ ಲಕ್ಷ್ಮಣ ಹೇಳ್ತಾನೆ, ಬೇಡ, ನಾನು ಹೋಗ್ತಾ ಇರೋದು ನನ್ನ ಅಣ್ಣ ಅತ್ತಿಗೆಗೆ ರಕ್ಷೆ ಕೊಡ್ಬೇಕು ಅಂತ, ನೀನ್ ಇಲ್ಲೇ ಇದ್ದು ಎಲ್ಲ ಸಂಭಾಳಿಸು, ನಾನು ಅಣ್ಣ ಅತ್ತಿಗೆ ಜೊತೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ವನವಾಸಕ್ಕೆ ಹೊರಟ ದಿನಾನೇ ಕಾಡಿನಲ್ಲಿ ಒಂದ್ ಗುಡಿಸಲನ್ನ ಕಟ್ಟಿ ತನ್ನ ಅಣ್ಣ ಅತ್ತಿಗೆಗೆ ಕೊಡ್ತಾನೆ ಲಕ್ಷ್ಮಣ. ಮತ್ತು ಆ ಗುಡಿಸಲಿನ ಆಚೆ ಕುತ್ಕೊಂಡು ಅಣ್ಣ ಅತ್ತಿಗೆಗೆ ಯಾವುದೇ ತೊಂದರೆ ಆಗ್ಬಾರ್ದು ಅಂತ ಅವರನ್ನ ಕಾಯ್ತಾ ಇರ್ತಾನೆ. ಮತ್ತು ಅವನು ಪ್ರಾರ್ಥನೆ ಮಾಡ್ತಾನೆ ನಿದ್ರಾದೇವಿಗೆ ತನಗೆ ನಿದ್ರೆಯಿಂದ ಮುಕ್ತಿ ಬೇಕು ಅಂತ. ಆಗ ನಿದ್ರಾದೇವಿ ಪ್ರತ್ಯಕ್ಷ ಆಗ್ತಾಳೆ, ಕೇಳ್ತಾಳೆ ಏನ್ ವರ ಬೇಕು ಅಂತ. ಆಗ ಲಕ್ಷ್ಮಣ ಹೇಳ್ತಾನೆ, ನಾನು ವನವಾಸಕ್ಕೆ ಬಂದಿರೋದು ನನ್ನ ಅಣ್ಣ ಅತ್ತಿಗೆಯನ್ನ ನೋಡ್ಕೋಬೇಕು, ಅವ್ರಿಗೆ ಯಾವ್ದು ತೊಂದರೆ ಆಗ್ಬಾರ್ದು ಅಂತ, ಹಾಗೆ ನನಗೆ ನಿದ್ರೆಯಿಂದ ಮುಕ್ತಿಯನ್ನ ಕೊಡು ಅಂತ ಕೇಳ್ಕೊತಾನೆ. ಆಗ ನಿದ್ರಾದೇವಿ ಹೇಳ್ತಾಳೆ, ನಾನ್ ನಿನ್ಗೆ ಈ ವರ ಕೊಡ್ಬಹುದು, ಆದ್ರೆ ಒಂದು ಷರತ್ತಿದೆ ಅಂತ. ಆ ಷರತ್ತೇನು ಗೊತ್ತಾ? ಲಕ್ಷ್ಮಣನ ಈ ಹದಿನಾಲ್ಕು ವರ್ಷದ ನಿದ್ದೆನ ಮತ್ತೊಬ್ಬರಿಗೆ ಕೊಡ್ಬೇಕು ಅಂತ. ಆಗ ಲಕ್ಷ್ಮಣ ಹೇಳ್ತಾನೆ, ಈ ಹದ್ನಾಲ್ಕು ವರ್ಷದ ನಿದ್ದೆನ ನನ್ನ ಹೆಂಡತಿ ಊರ್ಮಿಳಂಗೆ ಕೊಡ್ಬೇಕು ಅಂತ ಕೇಳ್ಕೊತಾನೆ. ಆಗ ನಿದ್ರಾದೇವಿ ಲಕ್ಷ್ಮಣನಿಗೆ ವರ ಕೊಡ್ತಾಳೆ. ಹೀಗೆ ಲಕ್ಷ್ಮಣ ಹದಿನಾಲ್ಕು ವರ್ಷನೂ ಒಂದು ಕ್ಷಣನೂ ನಿದ್ದೆ ಮಾಡದೆ ತನ್ನ ಅಣ್ಣಾತ್ಕಿನ ಕಾಯ್ತಾ ಇರ್ತಾನೆ. ಈ ಕಡೆ ಊರ್ಮಿಳ ಹದಿನಾಲ್ಕು ವರ್ಷನೂ ನಿದ್ದೆ ಮಾಡ್ತಾನೆ ಇರ್ತಾಳೆ. ರಾವಣನ ಮಗ ಮೇಘನಾಥಂಗೆ ಒಂದು ವರ ಇರುತ್ತೆ, ಯಾರು ಹದಿನಾಲ್ಕು ವರ್ಷದಿಂದ ನಿದ್ದೆ ಮಾಡಿರಲ್ವೋ ಅವರಿಂದ ಮಾತ್ರ ಅವನಿಗೆ ಸಾವು ಬರಬೇಕು ಅಂತ. ಹೀಗೆ ಲಕ್ಷ್ಮಣ ಹದಿನಾಲ್ಕು ವರ್ಷ ನಿದ್ದೆಗೆಟ್ಟಿರ್ತಾನೆ ಅಲ್ವಾ, ಅವನು ಮೇಘನಾಥನ ಸಂಹಾರ ಮಾಡ್ತಾನೆ. ರಾಮ, ಲಕ್ಷ್ಮಣ, ಸೀತೆ ವನವಾಸ ಮುಗಿಸಿ ವಾಪಸ್ ಬಂದ್ಮೇಲೆ ರಾಮನಿಗೆ ಪಟ್ಟಾಭಿಷೇಕ ಆಗ್ತಿರತ್ತೆ ಅಲ್ವಾ, ಆ ಸಮಯದಲ್ಲೂ ಊರ್ಮಿಳ ನಿದ್ದೆ ಮಾಡ್ತಿರ್ತಾಳೆ. ಇದನ್ನ ನೋಡಿ ಲಕ್ಷ್ಮಣ ತುಸು ನಕ್ಕಿದ್ದು ಇದೆ. Kathe Bandiಲಿ ಬರ್ತಿರೋ ಸಂಚಿಕೆಗಳು ನಿಮ್ಗೆ ಹೇಗ್ ಅನಿಸ್ತಿದೆ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. Kathe Bandiನ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.